ರಾಜಕೀಯ ಯಶಸ್ಸಿಗಾಗಿ ರೇವಣ್ಣ ದಂಪತಿ ವಿಶೇಷ ಪೂಜೆ. ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿಗೆ ಮೊರೆ. ಹೊಳೆನರಸೀಪುರ ತಾಲೂಕಿನ ಮಾವಿನಕೆರೆ ಬೆಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿ. ರಾಜಕೀಯ ಯಶಸ್ಸಿಗಾಗಿ ರೇವಣ್ಣ ದಂಪತಿ ವಿಶೇಷ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿ ಮೊರೆ ಹೋಗ್ತಾ ಇರುವಂತದ್ದು. ಹೊಳೆನರಸೀಪುರ ತಾಲೂಕಿನಲ್ಲಿರುವಂತಹ ಮಾವಿನಕೆರೆ ಬೆಟ್ಟದ ರಂಗನಾಥ ಸ್ವಾಮಿ ಮೊರೆ ಹೋಗ್ತಾ ಇದ್ದಾರೆ. ಶ್ರೀ ವೆಂಕಟರಮಣ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾರೆ. ವಿಶೇಷ ಪೂಜೆ ನಂತರ ಪತಿ ರೇವಣ್ಣ ದೈವ ಭಕ್ತಿಯ ರಹಸ್ಯವನ್ನ ಹೇಳಿದ್ದಾರೆ. ಭವಾನಿ ಎಂಎಲ್ಎ ಆಗುವ ಮುನ್ನ ರೇವಣ್ಣಗೆ ರಂಗನಾಥ ಸ್ವಾಮಿ ದರ್ಶನವನ್ನ ನೀಡಿತ್ತಂತೆ. ಟಿಕೆಟ್ ತಪ್ಪುವ ಮುಂಚೆ ಸೈಕಲ್ನಲ್ಲಿ ಸನ್ನಿಧಿಗೆ ಬಂದಿದ್ರಂತೆ ರೇವಣ್ಣ. ರಂಗನಾಥ ಸ್ವಾಮಿ ದರ್ಶನ ನಂತರ ಸ್ವತಂತ್ರವಾಗಿ ನಿಂತು ರೇವಣ್ಣ ಗೆದ್ದಿದ್ರಂತೆ. ಆಗಿನಿಂದ ನಾವು ಬಹಳವಾಗಿ ಈ ದೇವರನ್ನ ನಂಬ್ತೇವೆ ಅನ್ನುವಂತಹ ರಹಸ್ಯವನ್ನ ಕೂಡ ಭವಾನಿಯವರು ಬಿಚ್ಚಿಟ್ಟಿದ್ದಾರೆ. ನಾವು ಅಂದುಕೊಂಡಿದ್ದನ್ನ ಈ ದೇವರು ಈಡೇರಿಸಿದೆ. ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ಭವಾನಿ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಲೋಕಸಭೆ ಎಲೆಕ್ಷನ್ಗೂ ಮುನ್ನ ಇಷ್ಟ ದೇವರ ಮೊರೆ ಹೋಗಿದ್ದಾರೆ ಭವಾನಿ ರೇವಣ್ಣ ದಂಪತಿ.
ಏನಂತ ಇಲ್ಲಿ ಇಟ್ಕೊಳ್ಳಿ, ಬೈತಲೆ ಈಗೆಲ್ಲ ಚಿನ್ನ. ಏನಂತ ಇಲ್ಲಿ ಇಟ್ಕೊಳ್ಳಿ, ಬೈತಲೆ ಈಗೆಲ್ಲ ಚಿನ್ನ.
ಗೌಡ್ರು ಚೆನ್ನಮ್ಮನವರ ಆಶೀರ್ವಾದದಿಂದ, ನಮ್ಮ ಗುರುಗಳ ಆಶೀರ್ವಾದದಿಂದ ಎಲ್ಲರಿಂದನೂ ಕೂಡ ಇವತ್ತು ನಾವಾಗ್ಬೋದು, ನಮ್ಮನ್ನ ನಂಬ್ಕೊಂಡಿರೋ ನೀವಾಗಿರ್ಬಹುದು, ಎಲ್ಲರೂ ಕೂಡ ನಾವು ಚೆನ್ನಾಗಿದ್ದೀವಿ. ನನ್ಗೆ ಒಂದ್ ಈಗ ಹಳೆಕೋಟೆ ಅನ್ನೋದು ಒಂದು ತವರ ಆ ಮನೆ ಅಂತಾನೆ ಭಾವಿಸ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದ್ರೆ ಜಿಲ್ಲಾ ಪಂಚಾಯತ್ ಸದಸ್ಯ ಆದಾಗ್ಲಿಂದ ನನಗೊಂಥರ ಹಳೆಕೋಟೆ ಹೋಬಳಿ ತವ್ರ ಮನೆ ಆದಂಗೆ ಆಗಿದೆ. ಹಾಗಾಗಿ ಎಲ್ರೂ ಭಗವಂತ ನಿಮ್ಗೂ ಆಯುರಾರೋಗ್ಯ ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ನನ್ನನ್ನ ಪರ್ಮಿಷನ್ ಕೊಟ್ರೆ ನಾನು ಇವಾಗ್ಲೇ ಹೊರಟು ಬಿಡ್ತೀನಿ. ಸಾಹೇಬ್ರು ಇಲ್ಲಿಂದ ಬೇರೆ ಕಡೆ ಹೋಗ್ತಾರೆ, ಅದಕ್ಕೆ ಅನ್ಯತಾ ಭಾವಿಸ್ಬೇಡಿ. ಗುರುಗಳಿಗೂ ಸಹ ಹೇಳ್ತೀನಿ, ನಾನು ಹೊರಟು ಬಿಡ್ತೀನಿ ಗುರುಗಳೇ. ಅದಕ್ಕೆ ಎಲ್ಲೂ ಮೆಟ್ಲತ್ತಕ್ಕೆ ಸ್ವಲ್ಪ ಇಳಿಯೋ ಕಷ್ಟ. ನನ್ಗೇನಾಗುತ್ತೆ ಅಂದ್ರೆ ನಮ್ಮ ಹುಡುಗರುಗಳು ಗೊತ್ತಿಲ್ದೇನೆ ವಿಡಿಯೋ ಮಾಡ್ತಾರೆ, ಪಾಪ ಫೋಟೋ ಇದೆ ಅಪ್ಲೋಡ್ ಮಾಡ್ತಾರೆ, ಅವೆಲ್ಲ.
ಗೆದ್ದಿದ್ದಾರೆ. ಹಾಗಾಗಿ ನಾವು ಈ ದೇವ್ರನ್ನ ಭಾಳ ನಂಬ್ತೀವಿ, ಭಾಳ ಶಕ್ತಿನೂ ಇದೆ. ಮತ್ತು ಇದುವರೆಗೆ ನಮಗೆ ಕೇಳ್ಕೊಂಡಿದ್ದೆಲ್ಲ, ಮನಸ್ಸಲ್ಲಿ ಅಂದ್ಕೊಂಡಿದ್ದೆಲ್ಲ ಈಡೇರಿಸಿದ್ದಾನೆ ಭಗವಂತ. ಆ ಕಾರಣಕ್ಕೆ ಯಾವಾಗ ತೊಂಬತ್ನಾಲ್ಕರಲ್ಲಿ ರೇವಣ್ಣವರು ಪ್ರಥಮ ಬಾರಿ ಎಮ್ ಎಲ್ ಎ ಆದರು, ಆವಾಗ ನಾನು ಅಲ್ಲಿ ತನಕ ಬೆಟ್ಟ ಹತ್ಕೊಂಡೇ ಬರ್ತಾ ಇದ್ದೆ. ನಾನು ನಾವು ಊರಲ್ಲಿ ಕೂಡ ಮಕ್ಕಳು ಇಟ್ಕೊಂಡು ಬೆಟ್ಟ ಹತ್ಕೊಂಡು ಬರ್ತಾ ಇದ್ದೆ.